ಅವೇನ್ ಮಾತೆಲ್ಲ
ಹೇಳಿ ಹೇಳಿ ಹೇಳಿ.
ಇಷ್ಟರ ಇಷ್ಟ
ಇವತ್ತಿನ ದಿನ ಬರ್ರಿ. ಇವತ್ತಿನ ದಿನ ಜಮಖಂಡಿಯ ಶಾಸಕ ಜಗದೀಶ್ ಗುಡಗುಂಟಿ ಪತ್ರಕರ್ತರ ಬಗ್ಗೆ ಸ್ವಲ್ಪವೂ ಕಾಳಜಿ ಇಲ್ಲ, ಅಥವಾ ಯಾವ ಪತ್ರಿಕೆ ಇದು ರಿಜಿಸ್ಟರ್ ಇದೆಯಾ ಇಲ್ಲ. ಯಾಕಂದ್ರೆ ಪ ಪ್ರತಿಯೊಂದು ಪತ್ರಿಕೆ ಕೂಡ ಇವತ್ತು ಎ ಸಿ ಆಫೀಸಿಂದ ರಿಜಿಸ್ಟರ್ ಆಗೇನೆ ಪೇಪರ್ಗಳು ಹೊರಗೆ ಬರ್ತವೆ. ಯಾಕಂದ್ರೆ ಅದು ಬರೀ ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ನಮ್ಮ ದೆಹಲಿಯಲ್ಲಿ ಅದೊಂದು ಆರ್ ಎನ್ ಎ ಪಡೆದು ಬಂದಂಥ ಪತ್ರಿಕೆಗಳಿರ್ತವೆ. ಅದ್ರ ಬಗ್ಗೆ ಸ್ವಲ್ಪ ಗಮನ ಇರ್ಬೇಕು ನಿಮಗೆ. ಮತ್ತು ಯಾವುದೇ ಒಂದು ಸಂಘ ಸಂಸ್ಥೆ ಇವತ್ತು ಹುಟ್ಕೋತವೆ ಅಂದ್ರೆ ಅದು ರಿಜಿಸ್ಟರ್ ಆಗೇ ಹುಟ್ಕೊಂಡಿರ್ತದೆ, ಸುಮ್ ಸುಮ್ಮನೆ ಕಾಲ್ಪನಿಕ ಯಾವುದು ಹುಟ್ಕೊಂಡಿರಂಗಿಲ್ಲ. ಹಾಗಾಗಿ ಈ ಒಂದು ವೇದಿಕೆ ಮುಖಾಂತರ ನಿಮಗೆ ಜಗದೀಶ್ ಗುಡಗುಂಟಿ ನಮ್ಮ ಶಾಸಕರಿಗೆ ಒಂದು ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನೀವು ಕೂಡಲೇ ಬಂದು ಈ ಒಂದು ಚಿಕ್ಕ ವಿಷಯಕ್ಕೆ ನೀವು ಕ್ಷಮಾಪಣೆ ಕೇಳಿದ್ರೆ ಈ ಒಂದು ಹೋರಾಟ ಇಲ್ಲಿಗೆ ನಿಲ್ಲುತ್ತೆ. ಇಲ್ಲವಾದಲ್ಲಿ ಇದು ಬಾಗಲಕೋಟೆ ಜಿಲ್ಲಾ ಅಲ್ಲ, ಇಡೀ ಕರ್ನಾಟಕದಾದ್ಯಂತ ಈ ಒಂದು ಸಂಘಟನೆ ಹೋರಾಟ ಮಾಡುತ್ತೆ. ಯಾಕಂದ್ರೆ ಇವತ್ತು ಸರಿ ಸಮಾನ ಒಂದು ಕಾರ್ಯನಿರತ ಪತ್ರಕರ್ತರ ಒಂದು ಸಂಘ, ಧ್ವನಿ ಸಂಘ ಏನಿದೆ ಮತ್ತು ಕರ್ನಾಟಕ ಪ್ರೆಸ್ ಕ್ಲಬ್ ಇದೆ ಮತ್ತು ಎಲ್ಲ ಡಿ ಎಸ್ ಎಸ್ ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ಇವತ್ತು ನಿಮ್ಮ ವಿರುದ್ಧ ಒಂದು ಹೋರಾಟ ಮಾಡ್ತಾ ಇದೀವಿ. ಈ ಹೋರಾಟ ಯಾಕೆ ಅಂದ್ರೆ ಸುಮ್ ಸುಮ್ಮನೆ ಹೋರಾಟ ಅಲ್ಲ. ನಿಮಗೆ ಈ ಶಾಸಕ ಸ್ಥಾನ ಯಾವ ರೀತಿ ಸಿಕ್ಕೋ ನಮಗೂ ಗೊತ್ತಿಲ್ಲ. ಯಾಕಂದ್ರೆ ಒಬ್ರು ಉದ್ಯಮಿ, ಆ ಉದ್ಯಮದ ಬಗ್ಗೆ ಮಾತ್ರ ನೀವು ತಿಳ್ಕೊತೀರಿ. ಇಲ್ಲಿರುವಂತ ಜನರ ಕಷ್ಟ ಬಗ್ಗೆ ನಿಮ್ಗೆ ಗೊತ್ತಿಲ್ಲ. ಜಮಖಂಡಿ ನಗರದಲ್ಲಿ ಏನಾಗ್ತದೆ ನಿಮ್ಗೆ ಗೊತ್ತಿಲ್ಲ. ಇವತ್ತವರೆಗೂ ಯಾವುದೋ ಒಂದು ಅನುದಾನ ತಂದಿಲ್ಲ. ಅಂತ ಒಂದು ನಿಟ್ಟಿನಲ್ಲಿ ಈ ಒಂದು ಪತ್ರಕರ್ತರ ಬಗ್ಗೆ ಬಹಳ ಅವಹೇಳನವಾಗಿ ನೀವು ಮಾತಾಡ್ತಿರಲ್ಲ, ನಾಚಿಕೆ ಬರ್ಬೇಕು ನಿಮಗೆ. ಹಾಗಾಗಿ ಈ ಒಂದು ವೇದಿಕೆ ಮುಖಾಂತರ ಇವತ್ತು ನಮ್ಮ ಎಲ್ಲ ಪತ್ರಕರ್ತರ ಮುಖಾಂತರ ನಿಮಗೆ ಮತ್ತೊಮ್ಮೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಕೂಡಲೇ ಕ್ಷಮಾಪಣೆ ಕೇಳಿ ಇಲ್ಲಿಗೆ ಈ ಒಂದು ಹೋರಾಟ ಮುಕ್ತಗೊಳಿಸಿ. ಇಲ್ಲವಾದಲ್ಲಿ ಮುಂದಿನ ದಿನ ನೀವೆಲ್ಲ ಹೋಗ್ತೀರಿ, ಅಲ್ಲಿ ಕಪ್ಪು ಬಾವುಟದ ಒಂದು ಹೋರಾಟ ಪ್ರಾರಂಭ ಆಗುತ್ತೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್. ನಾವೇ ಇರೋದು ಬೇಡ, ಎಲ್ಲರೂ
ಸೀದಾ ಸೀದಾ ಇಡ್ರಿ ಅದನ್ನ ಸರ್. ದಿಲೀಪನ ಸೀದಾ ಇಡ್ರಿ ಭೀಮ.
ಇಂದು ಜಮಖಂಡಿ ನಗರದ ಎ ಜಿ ದೇಸಾಯಿ ವೃತ್ತದಲ್ಲಿ ಕರ್ನಾಟಕ ಪತ್ರಕರ್ತರ ಸಂಘಟನೆಗಳು ಹಾಗೂ ವಿವಿಧ ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳ ಒಕ್ಕೂಟದಿಂದ ಇಲ್ಲಿರ್ತಕ್ಕಂಥ BJP ಶಾಸಕ ಜಗದೀಶ್ ಗುಡಗುಂಟಿ ಅವರ ವಿರುದ್ಧ ಬೃಹತ್ ಪ್ರತಿಭಟನೆ ಮೂಲಕ ಆಕ್ರೋಶವನ್ನು ಹೊರಹಾಕ್ತಾ ಇದ್ದೀವಿ. ಹಾಗೂ ಮಾನ್ಯ ಉಪವಿಭಾಗಾಧಿಕಾರಿಗಳು ಜಮಖಂಡಿಯವರ ಮೂಲಕ ರಾಜ್ಯಪಾಲರಿಗೆ ಮನವಿಯನ್ನು ಅರ್ಪಿಸಿದ್ದೀವಿ. ಆ ಮನವಿ ಏನೆಂದರೆ, ತಮಗೆಲ್ಲ ಗೊತ್ತಿರುವ ಹಾಗೆ ಏನು ಆಗಸ್ಟ್ ಹದಿನೈದು ಸ್ವತಂತ್ರ ದಿನಾಚರಣೆಯ ಪೂರ್ವಭಾವಿ ಸಭೆಯಲ್ಲಿ ಇಲ್ಲಿರ್ತಕ್ಕಂಥ ಪತ್ರಕರ್ತನ ಪತ್ರಕರ್ತರನ್ನ ಬಹಿರಂಗವಾಗಿ ಅವಮಾನಿಸಿದ್ದು ಹಾಗೂ ಅವರ ಮೇಲೆ ಗೂಂಡಾವರ್ತನೆಯನ್ನು ಮೆರೆದಿದ್ದು ಇಲ್ಲಿರ್ತಕ್ಕಂಥ ಶಾಸಕ ಜನಪ್ರತಿನಿಧಿ, ಬಹಳ ಗೌರವಾನ್ವಿತ ಜನಪ್ರತಿನಿಧಿ. ಯಾಕಂದ್ರೆ ಎಮ್ ಎಲ್ ಎ ಅಂದ್ರೆ ಈ ಕ್ಷೇತ್ರವನ್ನ ಪ್ರತಿನಿಧಿಸುವಂತ ಒಬ್ಬ ವ್ಯಕ್ತಿ. ಅವರ ಒಂದು ನಡೆಯನ್ನ ನೋಡಿದ್ರ, ಗೂಂಡಾವರ್ತನೆಯನ್ನ ನೋಡಿದ್ರೆ ನಮಗನಿಸ್ತೈತಿ ಇವ ಶಾಸಕ ಅಲ್ಲ, ಗೂಂಡಾವರ್ತನೆ ಮಾಡ್ಲಿಕ್ಕೆ ಲಾಯಕ್ ಅದ.
ಅಗದಿ ಆತನ ಶಾಸಕರನ್ನ ಬಟ್ಟೆಗಳನ್ನ ನೋಡ್ಬೋದು, ಏ ಏ ಅಂತ ಮಾತಾಡ್ತಾರೆ ಶಾಸಕ. ಇಲ್ಲಿರ್ತಕ್ಕಂಥ ಒಬ್ಬ ಶಾಸಕ ಪತ್ರಕರ್ತರ ಮೇಲೆ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ, ಎಲ್ಲಿ ಆದ್ರೂ ಅನ್ಯಾಯ ಆದರೂ, ಅತ್ಯಾಚಾರ ಆದರೂ, ದೌರ್ಜನ್ಯ ಆದರೂ, ಸತ್ಯ ಆದರೂ, ಒಪ್ಪಾದರೂ, ಅಸತ್ಯ ಆದ್ರೂ ಖಂಡಿಸುವ ಏಕೈಕ ಮಾಧ್ಯಮ ಪತ್ರಿಕೋದ್ಯಮ. ಸೊ ಭಾರತ ಸಂವಿಧಾನದಲ್ಲಿ ಅದಕ್ಕೆ ನಾಲ್ಕನೇ ಅಂಗವನ್ನು ಕೊಟ್ಟಿರ್ತಾರೆ. ಸೊ ಹೀಗಾಗಿ ಒಂದು ಬಹಳ ಪ್ರಮುಖವಾದ ಹುದ್ದೆ ಮತ್ತು ಹುದ್ದೆಯವರನ್ನ ಪತ್ರಕರ್ತರ ನೀವು ಅವಮಾನಿಸಿದ್ದೀರಿ. ಅದು ನೀವು ಅವ್ರಿಗೆ ಅವಮಾನಿಸಿದಲ್ಲ, ನಿಮಗೆ ನೀವು ಅವಮಾನ ಮಾಡಿಕೊಂಡಿದ್ದೀರಿ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಪತ್ರಕರ್ತರು ಸಾರ್ವಜನಿಕವಾಗಿ ನಿಮಗೆ ಧಿಕ್ಕಾರ ಕೂಗ್ತಾರಂದ್ರೆ, ಪತ್ರಕರ್ತರೇ ನೇರವಾಗಿ ಅಧಿಕಾರಿಗಳಿಗೆ ಧಿಕ್ಕಾರ ಕೂಗ್ತಾರೋ, ಶಾಸಕರಿಗೆ ಧಿಕ್ಕಾರ ಕೂಗ್ತಾರಂದ್ರೆ ಬಹುಶಃ ನಮ್ಮ ಕರ್ನಾಟಕದಲ್ಲಿ ಜಮಖಂಡಿಯಲ್ಲಿ ಪ್ರಥಮವಾಗೈತೆ ಅದು. ಸೊ ಈ ನಡೆಯನ್ನ ನಾವು ಸಾಕಷ್ಟು ಬಾರಿ ಖಂಡಿಸಿದ್ದೀವಿ. ಸುಮಾರು ಹತ್ತು ದಿನಗಳ ಗಡುವನ್ನು ನೀಡಿದ್ರು ಪತ್ರಕರ್ತರು. ಕೂಡಲೇ ನೀನು ಏನು ಕ್ಷಮೆಯನ್ನೇ ಯಾಚಿಸು, ಕ್ಷಮೆಯನ್ನೇ ಯಾಚಿಸಿದ್ರೆ ನಮ್ಮ ಹೋರಾಟಕ್ಕೆ ಬೆಲೆ ಸಿಗ್ತೈತಿ, ನಮಗೂ ಬೆಲೆ ಸಿಗ್ತೈತಿ ಅಂತ. ಆದ್ರೆ ಇಲ್ಲಿರ್ತಕ್ಕಂಥ ಶಾಸಕ ಹತ್ತು ದಿನಗಳ ಅವಧಿಯನ್ನು ಮೀರಿದ್ರು ಸಹಿತ ಯಾವುದೇ ಕ್ಷಮೆಯನ್ನ ಕೇಳಿಲ್ಲ. ಅಟ್ಲೀಸ್ಟ್ ಅವ್ರು ಕರೆದನ್ನ ನನ್ನ ಒಂದು ಸಂಧಾನ ಸಭೆ ಆದ್ರೂ ಮಾಡ್ಬೇಕಾಗಿತ್ತು, ಮಾಡಿಲ್ಲ. ಸೊ ಹೀಗಾಗಿ ಅವರ ನಡೆಯನ್ನ ಖಂಡಿಸಿ, ಅವರದ ಏನೋ ಗೂಂಡಾಗ ವರ್ತನೆಯನ್ನ ಖಂಡಿಸಿ ಇವತ್ತು ಬಹಿರಂಗವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಈ ಪ್ರತಿಭಟನೆ ಮೂಲಕ ತಮಗೆ ಎಚ್ಚರಿಕೆ ಇರಲಿ. ಈ ಪ್ರತಿಭಟನೆ ಇವತ್ತಿಗೆ ನಿಲ್ಲೋದಿಲ್ಲ, ಸಾಂಕೇತಿಕವಾಗೈತಿ. ನೀವೇನಾದ್ರೂ ಕೂಡಲೇ ಕ್ಷಮೆ ಕೇಳದೆ ಹೋದ್ರೆ ಜಮಖಂಡಿ ಒಳಗೆ ಇರ್ತೀರಿ, ನಿಮ್ಮ ಮನೆ ಮುತ್ತಿಗೆ ಹಾಕೋ ಕೆಲಸ ಮಾಡ್ತೀವಿ. ನೀವು ಏನಾದ್ರೂ ಕ್ಷಮೆ ಕೇಳದೆ ಹೋದ್ರೆ ಸಾರ್ವಜನಿಕವಾಗಿ ತಿರುಗಾಡ್ತೀರಿ, ಅಲ್ಲಿ ನಿಮ್ ಕಪ್ಪು ಬಟ್ಟೆ ಪ್ರದರ್ಶನ ಮಾಡ್ತೀವಿ. ಸೊ ಇಷ್ಟು ಹೇಳಿ ನಾನು ಒತ್ತಾಯ ಇದೇ ಐತಿ, ಕೂಡಲೇ ತಾವು ಎಚ್ಚೆತ್ಕೊಳ್ಬೇಕು. ಯಾಕಂದ್ರೆ ತಮ್ಮ ವೈಯಕ್ತಿಕ ಅಲ್ಲಿ ಸಾರ್ವಜನಿಕವಾಗಿ ಅವಮಾನ ಮಾಡಿದ್ರಿ. ಸೊ ಅದನ್ನ ತಾವು ಕಡಾಖಂಡಿತವಾಗಿ ಕ್ಷಮೆ ಕೇಳಲೇಬೇಕು. ಇದು ಸಾರ್ವಜನಿಕರ ಒತ್ತಾಯ ಜೊತೆಗೆ ನಮ್ಮ ಒತ್ತಾಯನೂ ಐತಿ. ಸೊ ಕ್ಷಮೆ ಕೇಳದೇ ಇದ್ರೆ ಮತ್ತೆ ಹೋರಾಟ ಯಥಾಸ್ಥಿತಿ ಜಮಖಂಡಿ ಬಂದ ಕರೆನೂ ಕೊಡ್ತೀವಂತ ತಮ್ಮ ಮೂಲಕ, ಮಾಧ್ಯಮದ ಮೂಲಕ ಹೇಳ್ತಾ ನನ್ನ ಮಾತನ್ನು ನಾನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ಜಮಖಂಡಿಯಲ್ಲಿ ನಮ್ಮ ಪತ್ರಕರ್ತದವರು ಮತ್ತು ಮೀಡಿಯಾದವರು ಒಬ್ಬ ಎಮ್ ಎಲ್ ಎ ಏನವ್ರ ತಲೆಯಾಗ ಐತೋ, ಏನವ್ರದ ಏನ ಸಂಘಟನೆ ಮಾಡಕ್ಕೆ ಅವ್ರೇನು ಇದದಾರೋ ಇಲ್ಲೋ ಅದು ಏನು ದೇವ್ರಿಗೆ ಗೊತ್ತದ. ಒಂದು ಜಮಖಂಡಿ ತಾಲೂಕಿನ್ಯಾಗ ಒಬ್ಬ ಎಮ್ ಎಲ್ ಎ ಮಾಡಿದ್ರೆ, ಎಮ್ ಎಲ್ ಎ ಯಾಕೆ ಮಾಡಿದ್ರು? ಇರ್ಲಪ್ಪ ಒಬ್ಬ ಹೋರಾಟಗಾರ ಅದಾನ, ಚಲೋ ಅದಾನ ಅಂತಂದ ಒಂದು ಇದನ್ನ ಮಾಡಿದ್ರೆ. ಮತ್ತು ಪತ್ರಕರ್ತ ಅವ್ರಿಗೆ ಅವಮಾನ ಮಾಡೋದು, ಅವ್ರಿಗೆ ಎತ್ತ ಬೇಕಾದ್ರೆ ಮಾತಾಡೋದು, ಏನ್ ನಿಮ್ಮ ಲೈಸೆನ್ಸ್ ಇಲ್ಲ, ನಿಮ್ದು ಇದಿಲ್ಲ ಅನ್ನುವಂಥದ ಆ ಹಕ್ಕ ನಮ್ಗೆ ಯಾರಿಗೂ ಇಲ್ಲ. ಸುದ್ದಿ ಎಲ್ಲ ಜನರಿಗೆ ಸುದ್ದಿ ಕೊಡ್ತಾರ ಅವರು, ಕೆಟ್ಟು ಕೊಡ್ತಾರು, ಚಲೋನು ಕೊಡ್ತಾರು, ಕೆಟ್ಟ ಆದವ್ರಿಗೆ ಕೆಟ್ಟ ಮಾಡ್ತಾರ. ಅಂಥವ್ರಿಗೆ ಒಂದು ಮೀಡಿಯಾದಾಗ ಸಾರ್ವಜನಿಕ ನೋಡಕ್ಕೆ ಒಂದು ಇದೈತಿ. ಇವರು ಈ ನಮೂನೆ ಶಾಸಕರ, ಈ ಶಾಸಕರ ಅನ್ನುವಂಥದ್ದು ನಮಗೆ ನಾಚಿಕೆ ಬರಾಕತೈತಿ. ಈ ಗುರುಗುಂಟಿಯವರು ಹಿಂಗೆ ಮಾಡಬಾರ್ದಿತ್ತು. ಒಂದ ನಾವು ಹೇಳಿದ್ವಿ, ಕ್ಷಮೆ ಕೇಳ್ರಿ, ಏನೋ ತಪ್ಪಾಗಿದ್ರು ಕ್ಷಮೆ ಕೇಳ್ರಿ ಅಂತ ಹೇಳಿದ್ವಿ ನಾವು. ಹೇಳಿದ್ರು ಅವರು ಗಾಡಿ ಅಂತ ಹೇಳಿದ್ ಮತ್ತೆ ಹೋಗುದು ಮತ್ತೆ ಬರೋದು, ಕೈ ಮಾಡಿ ಅವ್ರಿಗೆ ಪೇಪರ್ ಟಿ ವಿದವ್ರಿಗೆ ಹಿಂಗ ಕೈ ಮಾಡಿ ಹೇಳೋದು, ಇದು ಅವಮಾನ. ಇದನ್ನ ನಾವು ಖಂಡನೆ ಮಾಡ್ತೀವಿ. ಇದು ಈಗ ಇಷ್ಟೇ ಅಲ್ಲ, ನೀವು ಏನ ಅವ್ರಿಗೆ ತಪ್ಪಾಗೈತೆ ಅಂತಂದ ನೀವು ಕರೆದರೆ ಹೇಳ್ಬೇಕಾಗಿತ್ತ. ಇದು ನೀವು ಏನೂ ಮಾಡಲಿಲ್ಲ. ಇದನ್ನ ದೊಡ್ಡದ ವಿಷಯ ಆಗ್ಬಿಡ್ತೈತಿ. ನಾಳೆ ನಿಮ್ಗೆ ಪೆಟ್ಟು ಹೆಂಗೆ ಆಕೈತೆ ಅಂದ್ರೆ ಸಾರ್ವಜನಿಕ ನಿಮ್ಮ ತಲೆಯಾಗ ಯಾರೂ ನಿಮ್ಗೆ ಓಟ್ ಹಾಕ್ಲಾರ್ದಂಗೆ ಆಕತಿ. ಅದಕ್ಕೆ ಈಗ ನೋಡು, ಆನಂದ್ ನ್ಯಾಮಗೌಡ ಹೆಂಗ್ ಮೇಂಟೈನ್ ಮಾಡ್ತಿದ್ದ, ಆ ಎಲ್ಲರಿಗೂ ಟಿ ವಿದವ್ರಿಗೆ ಪೇಪರ್ದವ್ರಿಗೆ ಹೆಂಗ್ ಮೇಂಟೈನ್ ಮಾಡ್ತಿದ್ದ. ಆ ಆನಂದ್ ಹಿಂಗೆ ಒಂದು ದಿವ್ಸ ಯಾರಿಗೂ ಒಬ್ರಿಗೂ ನೀವು ಮಾತಾಡ್ಲಿಲ್ಲ. ಅವ ಹೆಂಗೋ ಇರ್ಲಿ, ಅವ ಒಬ್ಬ ಎಮ್ ಎಲ್ ಎ, ಆ ಟೈಮ್ದಾಗ ಎಮ್ ಎಲ್ ಎ ಎಷ್ಟು ಸ ಇದನ್ನ ಮಾಡ್ತಿದ್ದ. ಇಂಥದ್ದು ಇವರು ಈ ನಮೂನೆ ಮಾಡಿದ್ರೆ ನಮಗೇನು ಸರಿ ಅನ್ಸೋದಿಲ್ಲ. ನಾವು ನಿಮ್ಮ ಜೋಡಿ ನಾವು ಹೋಗಿ ಹೋರಾಟ ಮಾಡಕ್ಕೆ ನಾವು ರೆಡಿ ಇದೀವಿ. ನೀವು ಯಾವಾಗ ಬೇಕಾದ ನಮಗೆ ಕರೆದ್ರು ನಾವು ಬರ್ತೀವಿ. ಈಗ ಎ ಪಿ ಎಸ್ಗೆ ಮನವಿ ಕೊಡಕ್ಕೂ ಬರ್ತೀವಿ. ಈಗ ಈಗ ಏನೈತಿ, ಅವ್ರ ಮನೆಗೆ ಗೇರಾವ್ ಹಾಕುವುದು, ಅವ್ ಅಲ್ಲಿಯೂ ಕರೀರಿ, ಅಲ್ಲಿಯೂ ನಾವು ಬರ್ತೀವಿ. ನಾವು ಜನರನ್ನೆಲ್ಲ ಮಂದಿನೆಲ್ಲ ಕರ್ಕೊಂಡು ಬರ್ತೀವಿ. ನಾವು ಎಲ್ಲ ವೋಟರ್ಸ್ ಅದೀವಿ, ಅವ್ಗೆ ಓಟ್ ಹಾಕಿದೀವಿ, ಓಟ್ ಹಾಕಿ ನಾವು ಅವ್ರನ್ನ ಗೆಲ್ಲಿಸ್ತೀವಿ. ಅದಕ್ಕೆ ಅವ್ರ ಮನ್ಯಾಗ ಕುಂಡ್ರಕ್ ನಮಗೆ ಹಕ್ಕೈತಿ. ಅದಕ್ಕೆ ನಾವು ನೀವು ತಪ್ಪಾಗೈತಂದ ಮ ನಾಳೆನ ಜೆಂಡಾದ ಇದು ಬರ್ತೈತಿ, ನಾಳೆ ನಿಮ್ಮದಲ್ಲಿ ಕ ಕರಿ ಪಟ್ಟಿ ಹಾಕೊಂಡ ನಿಮ್ಮ ಅವಮಾನ ಆಕೈತಿ. ಅದನ್ನ ಈಗ ನೀವು ಕರೆದ ಆ ಟೈಮ್ದಾಗ ರಾಷ್ಟ್ರೀಯದ ಇದನ್ನ ಆಗೋತ್ನಾಗ ಹಂಗೆ ಮಾಡಬೇಡ್ರಿ. ಈಗ ಅವ್ರು ಕರೆದ ನೀವು ಅವ್ರಿಗೆ ಕ್ಷಮೆ ಕೇಳಿ ಅವ್ರಿಗೆಲ್ಲರಿಗೂ ಹೇಳಿ, ಇಲ್ಲಪ್ಪ ನಾನು ಏನೋ ತಪ್ಪು ಮಾಡೀನಿ, ಏನೋ ಅದು ಆಗೈತಿ, ಇನ್ನೊಮ್ಮೆ ಆಗಂಗಿಲ್ಲ, ನಿಮ್ಮನ್ನೆಲ್ಲನೂ ಮುಂದೆ ಹಾಕೊಂಡು ಹೋಗ್ಕೊಳೋ ತಂದ್ರೆ ಅಂದ್ರೆ ಒಂದು ಏನಾರ ನಿಮ್ದೊಂದು ಇದು ಉಳಿತೈತಿ. ಇಲ್ಲ ಅಂತಂದ್ರೆ ಇದು ಹಿಂಗೆ ಚಾಲು ಆಗುದ, ಕಡೀತಕ್ಕ ನೀವು ಪೂರ ನಿಮ್ದು ಐದು ವರ್ಷ ತನಕ ನಿಮ್ದು ಹೆಸರು ಕೆಡುದ, ಇದು ಗ್ಯಾರಂಟಿನ. ಅದಕ್ಕೆ ಶಾಸಕರು ನಿಮ್ಮನ್ನು ಒಳ್ಳೆ ಅಂತ ನಾವು ತಿಳ್ಕೊಂಡಿದ್ದೀವಿ. ನೀವು ಶಾಸಕರು ಒಳ್ಳೇದಲ್ಲ. ಯಾರೋ ಸಾರ್ವಜನಿಕವಾದ್ರೆ ಒಬ್ರು ಯಾರೋ ಒಬ್ರು ಏನಾರ ಕೆಲಸ ಕೇಳಕ್ ಹೋದ್ರೆ ಅಲ್ಲಿಗೆ ಬ ಏನ್ ಮಾತಾಡ್ತೀರಪ್ಪ ಅಂತಂದ್ರೆ, ಏ ಅವನೇನ್ ಬಿಡು ಇವನೇನ್ ಬಿಡು ಅಂತ ಅನ್ನುವಂಥದ್ದು ಒಂದು ಮಾತಾಡ್ತೀರಿ. ತಮ್ಮ ತಮ್ಮ ಜನರದ ಅಷ್ಟ ನೀವು ಕೆಲಸ ಮಾಡ್ತೀರಿ. ಅದಕ್ಕೆ ನೀವು ನಿಮ್ಮ ಜನರಿಗೆ ಅಷ್ಟೇ ನೀವು ಎಮ್ ಎಲ್ ಎ ಅಲ್ಲ, ಎಲ್ಲರಿಗೂ ನೀವು ಎಮ್ ಎಲ್ ಎ.
ಅವರು ಶಾಸಕರದಾರು, ಅವ್ರದ್ದು ಅವ್ರ ವಿರುದ್ಧ ಜಮಖಂಡಿ ದೇಸಾಯಿ ವೃತ್ತನಲ್ಲಿ ಪ್ರತಿಭಟನೆ ಎಲ್ಲ ಪತ್ರಿಕಾ ಮಿತ್ರರು ಹಾಗೂ ಸಂಘಟನೆದವರು, ದಲಿತ ಪರ ಸಂಘಟನೆ, ಕನ್ನಡ ಪರ ಸಂಘಟನೆದವರು ಹೋರಾಟ ಇಟ್ಕೊಂಡಿಪ್ಪ ಅಂದ್ರ ಅವ್ರ ದುರಾದೃಷ್ಟ. ಯಾಕಪ್ಪ ಅಂದ್ರ ಪತ್ರಿಕಾ ಮಿತ್ರರಿಗೆ ಮಾನ್ಯ ಆಗಸ್ಟ್ ಹದಿನೈದರಂದು ಪೂರ್ವಭಾವಿ ಸಭೆ ಕರೆದಾಗ ಅವ್ರಿಗೆ ಅವಮಾನವೆಸಗ್ಯಾರು. ಅವರು ಜಗದೀಶ್ ಗುಡಗುಂಟಿ ಅವರು ಆಗಸ್ಟ್ ಹದಿನೈದರಂದು ಪೋಲೋ ಮೈದಾನದಲ್ಲಿ ಏನು ಸ ಫಂಕ್ಷನ್ ಇರ್ತೈತಿ, ಅಲ್ಲಿ ಬಹಿರಂಗವಾಗಿ ಅವ್ರಿಗೆ ಕ್ಷಮೆ ಯಾಚಿಸ್ಬೇಕು. ಕ್ಷಮೆ ಯಾಚನೆ ಮಾಡಲಿಲ್ಲ ಅಂದ್ರ ನಾವು ಇಡೀ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡ್ತೀವಿ. ಅದಕ್ಕಾಗಿ ಜಗದೀಶ್ ಗುಡಗುಂಟಿ ಅವರು ಎಲ್ಲೇ ತಿರುಗಾಡಿದ್ರು, ಕ್ಷೇತ್ರ ತುಂಬ ಎಲ್ಲೇ ತಿರುಗಾಡಿದ್ರು ಅವ್ರಿಗೆ ನಾವು ಕಪ್ಪು ಬಟ್ಟೆ ಪ್ರದರ್ಶನ ಮಾಡ್ತೀವಿ. ಅವ್ರಿಗೆ ಜಲ್ದಿ ಆದಷ್ಟು ಬೇಗ ಪತ್ರಕರ್ತರಿಗೆ ಕ್ಷಮೆ ಯಾಚಿಸ್ಬೇಕು. ಇಲ್ಲ ಅಂದ್ರೆ ನಾವು ಅವ್ರ ವಿರುದ್ಧ ಇಡೀ ರಾಜ್ಯಾದ್ಯಂತ ಅಲ್ಲ, ಇಡೀ ದೇಶಾದ್ಯಂತ ಉಗ್ರವಾದ ಹೋರಾಟ ಮಾಡ್ಬೇಕಾಗತ್ತೆ ಅಂತ ಹೇಳಿ ಈ ಮಾಧ್ಯಮದ ಮುಖಾಂತರ ಅವ್ರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಜೈ ಭೀಮ್.
ಸರ್, ನಾವು.
ಶಾಸಕ ಸ್ಥಾನದಿಂದ ಸಂಪೂರ್ಣವಾಗಿ ವಜಾಗೊಳಿಸ್ಬೇಕಂತ ಈ ಮೂಲಕ ನಾವು ಪತ್ರಕರ್ತರ ಧ್ವನಿ ಹಾಗೂ ಪ್ರೆಸ್ ಕ್ಲಬ್ ವತಿಯಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಇನ್ ಮುಂದಾದ್ರೂ ಅವ್ರ ಶಾಸಕರ ನಮ್ಮ ನಮಗೆ ಕ್ಷಮೆ ಕೇಳದೇ ಇದ್ರೆ ಜಿಲ್ಲೆ ರಾಜ್ಯಾದ್ಯಂತ ನಾವು ಉಗ್ರವಾದ ಹೋರಾಟ ಮಾಡ್ಬೇಕಾಕತಿ. ಮುಂದಿನ ದಿನಮಾನದಲ್ಲಿ ಶಾಸಕರ ಗುಡಗುಂಟಿ ಅವ್ರ ಮನೆಗೆ ವಿವಿಧ ದಲಿತ ಪರ ಸಂಘಟನೆಯವರು ಹಾಗೂ ನಮ್ಮ ಪತ್ರಿಕಾ ಮಿತ್ರರು ಎಲ್ಲ ಸೇರಿ ಅವ್ರ ಮನೆಗೆ ಮುತ್ತಿಗೆ ಹಾಕ್ತೀವಿ ಅಂತ ಎಚ್ಚರಿಕೆಯನ್ನು ಈ ಮೂಲಕ ನಾನು ನೀಡ್ತಾ ಇದ್ದೀನಿ.
ಪತ್ರಕರ್ತರು ಯಾರ ವಿರುದ್ಧನೂ ರೋಚಿಗೆ ಹೇಳಂಗಿಲ್ಲ, ಯಾರ ವಿರುದ್ಧನೂ ಮಾತಾಡಂಗಿಲ್ಲ. ಅವ್ರ ಬೀದಿಗಿಳಿದು ಹೋರಾಟ ನಡೆಸ್ಯಾರಂದ್ರ ಅದಕ್ಕೆ ಕಾರಣಭೂತರಾದಂತ ಗುಳಗುಂಟಿ ಜಗದೀಶ್ ಗುಡಗುಂಟಿ ಅವರು ಅವ್ರ ಮನಸ್ಥಿತಿ ಹಂಗೈತಪ್ಪ ಅಂದ್ರ ಜನಾಂಗವನ್ನು, ಎಲ್ಲ ಜನಾಂಗವನ್ನು, ಎಸ್ ಸಿ ಎಸ್ ಟಿ ಜನಾಂಗ ಪತ್ರಕರ್ತರನ್ನು ಎಲ್ಲಾರು ಒಡೆದಾಳುವಂತ ಮನಸ್ಥಿತಿ ಐತೆ ಅವ್ರದ್ದು. ಯಾಕಂದ್ರ ಮಾನ್ಯ ಆಗಸ್ಟ್ ಹದಿನೈದರಂದು ಪೂರ್ವಭಾವಿ ಸಭೆ ನಡೆದಿತ್ತು ತಹಸೀಲ್ದಾರ್ ಆಫೀಸ್ನ್ಯಾಗ. ಆ ಸಭೆ ನಡೆದಂತ ಸಂದರ್ಭದಲ್ಲಿ ಪತ್ರಿಕಾದವರು, ನೀವು ನಾಲ್ಕೈದಾರು ಸಂಘಟನೆದವ್ರದಿರಿ, ನಿಮ್ಮನ್ನ ನಾವು ಕೇರ್ ಅನ್ನಂಗಿಲ್ಲ, ನಿಮ್ಮ ನಾವು ನೀವು ಬೇರೆ ಸಂಘಟನೆದವ್ರದಿರಿ, ನೀವು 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 ಎಲ್ಲಾರು ಒಂದಾಗಿ ಬರ್ರಿ ಅಂತ ಹೇಳುವ ಮಾತಿನ ಮುಖಾಂತರ ನಮ್ಮ ಪತ್ರಕರ್ತರಿಗೆ ಅವಮಾನ ಮಾಡ್ಯಾರ ಅವರು. ಹಾಗಾಗಿ ಇವತ್ತಿನ ದಿವಸ ಅವರು ಜಗದೀಶ್ ಗುಡಗುಂಟಿ ಅವರು ಬಹಿರಂಗವಾಗಿ ಪತ್ರಕರ್ತಿಗೆ ಪತ್ರಕರ್ತರಿಗೆ ಕ್ಷಮೆ ಯಾಚಿಸಬೇಕು. ಇಲ್ಲ ಅಂದ್ರೆ ಜಮಖಂಡಿ ನಗರದಲ್ಲಿ ದೊಡ್ಡ ಪ್ರಮಾಣದಾಗ ನಾವು ಹೋರಾಟ ಮಾಡ್ಬೇಕಾಕತ್ತಿ. ಮುಂದ ಜಗದೀಶ್ ಗುಡಗುಂಟಿ ಅವ್ರ ಮನೆಗೆ ಮುತ್ತಿಗೆ ಹಾಕ್ಬೇಕಾಕತ್ತಿ. ಈ ಕೂಡಲೇ ರಾಜ್ಯಪಾಲರು ಜಗದೀಶ್ ಗುಡಗುಂಟಿ ಅವ್ರನ್ನ ವಜಾಗೊಳಿಸಬೇಕು. ಶಾಸಕ ಸ್ಥಾನಕ್ಕೆ ಲಾಯಕಲ್ಲ ಅವರು. ದುಡ್ಡು ಐತತೆ, ದುಡ್ಡಿನಿಂದ ಎಲೆಕ್ಷನ್ ಮಾಡಿ ಎಮ್ ಎಲ್ ಎ ಆದವ್ರು ಅವರು. ಅವ್ರಿಗೆ ಹೋರಾಟ ಗೊತ್ತಿಲ್ಲ, ಮುಂದ ಮನ ಮಂದಿ ಬಡಬಗ್ಗರ ಮನಸ್ಥಿತಿ ಗೊತ್ತಿಲ್ಲ, ಈ ಕ್ಷೇತ್ರದಾಗ ಏನ್ ನಡ್ದೈತಿ ಗೊತ್ತಿಲ್ಲ, ಕ್ಷೇತ್ರದಾಗ ಸಾವಿರಾರು ಸಮಸ್ಯೆಗಳದಾವ. ಇದನ್ನೆಲ್ಲ ಬಿಟ್ಟು ಮೈಸೂರಾಗ ಹೋಗಿ ಹೋರಾಟನಾಗ ಹೋಗಿ ಭಾಗಿಯಾಗ್ಯಾರ ಅವರು. ಹಂಗಾಗಿ ಜಗದೀಶ್ ಗುಡ್ದುಂಗ್ ಗುಡಗುಂಟಿ ಅವರು ಪತ್ರಕರ್ತರು ಯಾರಿಗೆ ಶತ್ರುನೂ ಅಲ್ಲ, ಮಿತ್ರನೂ ಅಲ್ಲ. ಪತ್ರಕರ್ತರಿಗೆ ಅವಮಾನ ಎಸ್ಕ್ಯಾರಂದ್ರ ನಾಳೆ ಆಗಸ್ಟ್ ಹದಿನೈದಕ್ಕ ಬಹಿರಂಗ ಸಭೆ ಒಳಗ ಅವರ ಕ್ಷಮೆ ಯಾಚಿಸ್ಬೇಕು. ಇಲ್ಲ ಅಂದ್ರೆ ಅವ್ರ ವಿರುದ್ಧ ದೊಡ್ಡ ಪ್ರಮಾಣದಾಗ ನಾವು ಪ್ರತಿಭಟನೆ ಮಾಡ್ಬೇಕಾಕತಿ. ಎಲ್ಲಾ ದಲಿತ ಪರ ಸಂಘಟನೆದವ್ರ ಪತ್ರ ಪತ್ರಕರ್ತರಿಗೆ ನಾವು ಬೆಂಬಲಾಗಿ ನಿಂದಿರ್ತೀವಿ. ಇದು ಜಿ ಜಮಖಂಡಿಯಲ್ಲಿ ಅಷ್ಟೇ ಅಲ್ಲ, ಜಿಲ್ಲೆಯಲ್ಲಿ ಇಡೀ ರಾಜ್ಯಾದ್ಯಂತ ದೊಡ್ಡ ಹೋರಾಟ ಮಾಡ್ಬೇಕಾಕತಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಮಾತಾಡ್ಲಕ್ಕೆ ಅನುವು ಮಾಡಿಕೊಟ್ಟಂತ ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೆ ನಾನು ಎರಡು ಮಾತನ್ನು ವಂದಿಸಿ ಜೈ ಭೀಮ್ ಹೇಳ್ತಾ ಮುಗಿಸುತ್ತೇನೆ.
ಮನಿ ಕೊಡ್ಸಿ ಕಳಿಸ್ರಿ, ನೀವು ಮತ್ತೆ ಮಾತಾಡ್ರಿ.
ಮುಗಿಸೋಣ.
ಆತ್ಮೀಯ ಪತ್ರಿಕಾ ಮಿತ್ರರೇ, ಇವತ್ತು ಈ ಒಂದು ಸಭೆಯ ಉದ್ದೇಶ ಇಷ್ಟೇ. ಭಾರತ ದೇಶದಲ್ಲಿ ನಾಲ್ಕು ಅಂಗಗಳು, ಆ ಅಂಗದಲ್ಲಿ ಪತ್ರಿಕಾ ರಂಗ ಒಂದು ಕೂಡ ಒಂದು ಅಂಗನೇ. ಇವತ್ತು ಪತ್ರಿಕಾ ಅಂಗದ ಬಗ್ಗೆ ಅಥವಾ ಪತ್ರಕರ್ತರ ಬಗ್ಗೆ ನಾಲೆಜ್ ಇಲ್ಲದ ಒಬ್ಬ ಶಾಸಕ ಅಂದ್ರೆ ಜಗದೀಶ್ ಗುಡಗುಂಟಿ ಅಂತ ಅನ್ಕೊಂತೀನಿ ನಾನು. ಯಾಕೆಂದ್ರೆ ಇಲ್ಲಿ ಪತ್ರಕರ್ತರಲ್ಲಿ ನಾಲ್ಕಿಂದ ಹತ್ತು ಸಂಘಟನೆಗಳು ಇರ್ಬೋದು, ಆದ್ರೆ ಯಾ ಎಲ್ಲಾ ಸಂಘಟನೆಗಳು ರಿಜಿಸ್ಟರ್ ಆಗಿದ್ದೇ ಇರ್ತವೆ, ರಿಜಿಸ್ಟರ್ ಆಗಿಲ್ಲ ಅಂತಲ್ಲ. ಯಾಕಂದ್ರೆ ಪ್ರತಿಯೊಂದು ಸಂಘಟನೆಗಳು ಯಾವ್ದು ಆಗ್ಬೇಕಾದ್ರೆ ರಿಜಿಸ್ಟರ್ ಆಗಿರ್ತವೆ. ಆ ರಿಜಿಸ್ಟರ್ ಆಗ್ಯದೋ ಇಲ್ಲ ಅಂತ ಅಟ್ಲೀಸ್ಟ್ ನಿಮ್ಮ ಪಿ ಹತ್ರ ಆಗ್ಲಿ ಅಥವಾ ಬೇರೆ ನಿಮ್ಮ ಅಕ್ಕಪಕ್ಕದಲ್ಲಿ ತಿಳ್ಕೊಂಡು ಆ ಮಾತನ್ನು ಹೇಳ್ಬೇಕಾಗಿತ್ತು. ಯಾಕಂದ್ರೆ ಇಲ್ಲಿ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಇದೆ, ಇಡೀ ರಾಜ್ಯಾದ್ಯಂತ ಇದೆ. ಅದ್ರ ಜೊತೆಗೆ ಕರ್ನಾಟಕ ಪ್ರೆಸ್ ಕ್ಲಬ್ ಇದೆ, ಕ್ಷೇಮಾಭಿವೃದ್ಧಿ ಒಂದು ಪತ್ರಿಕಾ ಒಂದು ಸಂಘ ಇದೆ. ಹಾಗಾಗಿ ಇಲ್ಲಿ ಯಾರು ಮೇಲಲ್ಲ ಕೀಳಲ್ಲ. ಯಾಕಂದ್ರೆ ನೀವು ಸಚಿವ ಏನು ಶಾಸಕರಿದ್ದೀರಾ ಜಗದೀಶ್ ಗುಡಗುಂಟಿ ಅವರೇ, ನಿಮಗೆ ನಿಮ್ಮ ವ್ಯವಹಾರದ ಬಗ್ಗೆ ಮಾತ್ರ ಜ್ಞಾನ ಇದೆ. ಇಲ್ಲಿ ಬೇರೆ ಯಾರು ಬಡಬಗ್ಗರ ಬಗ್ಗೆ ಆಗಿರ್ಲಿ, ಪತ್ರಕರ್ತರ ಬಗ್ಗೆ ಆಗಿರ್ಲಿ, ಅಥವಾ ಇಲ್ಲಿ ನಡೆಯುವಂತ ಯಾವುದೇ ನೋಡ್ರಿ, ಇವತ್ತು ಯಾವ್ದು ಅನುದಾನ ತಂದಿರಿ ಹೇಳ್ರಿ ನೋಡೋಣ. ಆ ಯಾವ ಅನುದಾನ ತಂದಿದ್ದೀರಿ ನಮ್ಮ ಜಮಖಂಡಿಗೆ? ಯಾವ ಅನುದಾನ ನೀವು ತಂದಿಲ್ಲ. ಯಾಕಂದ್ರೆ ನೀವು ಹೋಗಿ ಆ ಸರ್ಕಾರಿ ನೌಕರ ಹತ್ರ ನೋಡಪ್ಪ ಯಾವ್ದಾರು ಅನುದಾನ ಇದ್ರೆ ಅದು ಹಾಕಿಸ್ಕೋ ಮಾಡು ಅಂತ ಹೇಳ್ತೀರಿ ನೀವು. ಹಾಗಾಗಿ ಪತ್ರಕರ್ತರ ಬಗ್ಗೆ ನೀವು ಬಹಳ ಕೀಳು ಮಟ್ಟದ ಮಾತನ್ನು ಹೇಳಿದಿರಿ. ಅದಕ್ಕೆ ಶೀಘ್ರವೇ ನೀವು ಕ್ಷಮೆಯಾಚನೆ ಮಾಡದೇ ಇದ್ರೆ, ನೀವು ಕ್ಷಮಾ ಕ್ಷಮಾಪಣೆ ಕೇಳದೇ ಇದ್ರೆ, ಇವತ್ತೇನು ನಮ್ಮ ದಲಿತ ಸಂಘಟನೆಗಳು ಮತ್ತು ಪತ್ರಕರ್ತರ ಏನು ಸಂಘಟನೆಗಳು, ಇದು ಬರೀ ಜಮಖಂಡಿಯಲ್ಲಿ ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ಒಂದು ಹೋರಾಟ ಪ್ರಾರಂಭ ಆಗುತ್ತೆ. ಮತ್ತು ಬರುವಂತ ಆಗಸ್ಟ್ ಹದಿನೈದನೇ ತಾರೀಕು, ಯಾಕಂದ್ರೆ ಸ್ವತಂತ್ರ ಸಿಕ್ಕಿದ್ ನಮ್ಗೆಲ್ರಿಗೂ ಖುಷಿ, ಯಾಕಂದ್ರೆ ಎಪ್ಪತ್ತೇಳನೇ ಸ್ವತಂತ್ರ. ಅವತ್ತು ನಾವು ನಿಜವಾಗ್ಲೂ ಕಪ್ಪು ಬಟ್ಟೆ ಧರಿಸಿ ನಾವು ನಿಮ್ಮನ್ನ ಪ್ರೊಟೆಸ್ಟ್ ಮಾಡ್ತಾ ಇದ್ವಿ. ಆದ್ರೆ ಈ ಎಚ್ಚರಿಕೆ ಏನ್ ಕೊಡ್ತಾ ಇದ್ವಿ ಅಂದ್ರೆ, ಅವತ್ತಿನ ದಿನಾನೂ ಕೂಡ ನಿಮಗೆ ಒಂದು ಕಾಲಾವಕಾಶ ಕೊಡ್ತೀವಿ. ಯಾಕಂದ್ರೆ ನೀವು ಈ ನಾವು ಹೇಳಿದ್ದು ತಪ್ಪಾಗಿದೆ ಅಂತ ನೀವು ಒಂದು ಒಂದೇ ಒಂದು ಮಾತು ಹೇಳಿದ್ರೆ ಸಾಕು, ಈ ಒಂದು ಪತ್ರಕರ್ತ ಯಾರಿಗೂ ಮಿತ್ರನೂ ಅಲ್ಲ ಶತ್ರುನೂ ಅಲ್ಲ ಅನ್ನೋದಕ್ಕೆ ನಮ್ಮ ಈಗ ಸ್ನೇಹಿತರು ಹೇಳಿದ್ರು. ಯಾಕಂದ್ರೆ ಪತ್ರಕರ್ತ ಅಂದ್ರೆ ಯಾವಾಗ ಅಪೋಸಿಷನ್ ಪಾರ್ಟಿ ಇದ್ದಂಗೆ, ಎಲ್ಲಿ ಅನ್ಯಾಯ ನಡೀತದೆ ಆ ಅನ್ಯಾಯದ ವಿರುದ್ಧ ಹೋರಾಟ ಮಾಡೋದೇ ಪತ್ರಿಕಾ ರಂಗದ ಒಂದು ಕೆಲಸ. ಹಾಗಾಗಿ ಜಗದೀಶ್ ಗುಡಗುಂಟಿ ಅವರಿಗೆ ನಾನು ಈ ಒಂದು ಸಭೆಯ ಮುಖಾಂತರ ಒಂದು ಎಚ್ಚರಿಕೆ ಕೊಡಕ್ಕೆ ಇಷ್ಟಪಡ್ತೀನಿ. ಏನಂದ್ರೆ, ನೀವು ಶೀಘ್ರದಲ್ಲೇ ಕ್ಷಮಾಪಣೆ ಕೇಳದೇ ಇದ್ರೆ ಇದು ಜಿಲ್ಲೆಯಾದ್ಯಂತ ಅಲ್ಲ, ಇಡೀ ರಾಜ್ಯಾದ್ಯಂತ ಈ ಒಂದು ಕಪ್ಪು ಬಾವುಟದ ಪ್ರದರ್ಶನ ಇಲ್ಲಿ ಜಾರಿ ಮಾಡ್ತೀವಿ ಅಂತ ನಾವು ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಬರಮಾಡಿಕೊಂಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಪತ್ರಿಕಾ ಬಳಗದವ್ರಿಗೂ ಹಾಗೂ ನಮ್ಮ ಡಿ ಎಸ್ ಎಸ್ ಎಲ್ಲ ಸಂಘಟನೆಗಳಿಗೂ ಧನ್ಯವಾದ ಹೇಳ್ತಾ, ಜೈ ಭೀಮ್, ಜೈ ಭಾರತ್.
ನೀವು ಬರ್ರಿ ಸರ್, ಮ್ಯಾ ಬರ್ರಿ ಸರ್, ಸರ್ ನೀವು ನೀವು ಮ್ಯಾ ಬರ್ರಿ.
ನೀವು ಬರ್ರಿ, ನೀವು ಓದ್ರಿ,
ಓದ್ರಿ, ಅಲ್ಲಿ ಹೋಗಿ ಹೇಳ್ತಾರೆ.
ನೀವು ಓದ್ಬೇಡಿ.
ಅಲ್ಲ, ಅವ್ರು ಓದಾತಾರ ಒಂದು
ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಹಾಗೂ doctor Bharat Ratna doctor B R Ambedkar ಸಮಿತಿ, ಕರ್ನಾಟಕ ಪ್ರೆಸ್ ಕ್ಲಬ್ ಹಾಗೂ ವಿವಿಧ ಜಮಖಂಡಿಯ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಮಾನ್ಯ ಉಪವಿಭಾಗಾಧಿಕಾರಿಗಳು ಜಮಖಂಡಿ ಇವರ ಮೂಲಕ ರಾಜ ರಾಜ್ಯಪಾಲರು ಕರ್ನಾಟಕ ಸರ್ಕಾರ ಇವರಿಗೆ ಮನವಿಯನ್ನು ಅರ್ಪಿಸ್ತಾ ಇದ್ದೀವಿ.
press.
ವಿಷಯ: ಜಮಖಂಡಿ ಮತಕ್ಷೇತ್ರದ ಶಾಸಕ ಜಗದೀಶ್ ಗುಡಗುಂಟಿ ಅವರು ಪತ್ರಕರ್ತರ ಮೇಲೆ ದರ್ಪ ಹಾಗೂ ಗೂಂಡಾವರ್ತನೆ ಮೆರೆದಿರುವುದನ್ನು ಕುರಿತು ಮೇಲ್ಕಾಣಿಸಿದ ವಿಷಯದ ಅನ್ವಯ ಜಮಖಂಡಿ ಪತ್ರಕರ್ತರ ಸಂಘಟನೆಯಾದ ಕರ್ನಾಟಕ ಪ್ರೆಸ್ ಕ್ಲಬ್ ಬೆಂಗಳೂರು ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಬೆಂಗಳೂರು ಶಾಖೆ ಜಮಖಂಡಿ ಸಂಘಟನೆಯಲ್ಲಿ ಕಾರ್ಯನಿರ್ವಹಿಸುವ ಪತ್ರಕರ್ತರಿಗೆ ತಾಲೂಕು ಆಡಳಿತ ಸೌಧದಲ್ಲಿ ಜರುಗಿದ ಆಗಸ್ಟ್ ಹದಿನೈದರ ಪೂರ್ವಭಾವಿ ಸಭೆಯಲ್ಲಿ ಅಪಮಾನ ಮಾಡಿದ್ದು ಅಲ್ಲದೆ ಪತ್ರಕರ್ತರ ಮೇಲೆ ಅಧಿಕಾರ ದರ್ಪವನ್ನು ತೋರಿ ಗೂಂಡಾವರ್ತನೆಯನ್ನು ಮೆರೆದಿದ್ದಾರೆ. ಸಂಘಟನೆಯ ಪತ್ರಕರ್ತರು ಯಾಕೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡುತ್ತೀರಿ ಎಂದು ಪ್ರಶ್ನಿಸಿದ್ದಕ್ಕೆ ಮತ್ತೆ ಅವರ ಮೇಲೆ ದರ್ಪವನ್ನು ಮೆರೆದಿದ್ದಾರೆ. ಜಮಖಂಡಿ ಮತಕ್ಷೇತ್ರ ಶಾಸಕರಾದ ಜಗದೀಶ್ ಗುಡಗುಂಟಿ ಅವರು ಮಾತನಾಡಿದ್ದನ್ನು ಸ್ಥಳೀಯ ಸಂಘಟನೆ ಕರ್ನಾಟಕ ಪ್ರೆಸ್ ಕ್ಲಬ್ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಪತ್ರಕರ್ತರು ತೀವ್ರವಾಗಿ ಖಂಡಿಸಿದ್ದು, ಕೂಡಲೇ ಗಣ್ಯ ವ್ಯಕ್ತಿ ಸರ್ಕಾರ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಕರ್ನಾಟಕ ಪ್ರೆಸ್ ಕ್ಲಬ್ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಗಳಿಂದ ಒತ್ತಾಯಿಸಲಾಗುತ್ತದೆ.
ಬರ್ರಿ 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 ಸುರೇಶ್, ಸುರೇಶ್ ಬರ್ರಿ, ಬರ್ರಿ ಪ್ರೇಮ್ ಬರ್ರಿ, ಪರ್ಸು ಪರ್ಸು ಎಲ್ಲ
ಬರ್ರಿ ಅಣ್ಣ. ಅ- ಅಧ್ಯಕ್ಷರ ಮುಂತೋರ್, ಅಧ್ಯಕ್ಷರ ಮುಂತೋರ್ ಸರ್, ಅಧ್ಯಕ್ಷರ
ದಿಲೀಪ, ದಿಲೀಪ್ ಬರ್ರಿ,
ಬರ್ರಿ, ನಾವು ಅಷ್ಟೇ.
ಸುರೇಶ್ ಬರ್ರಿ, ಬರ್ರಿ, ಏ ಬರ್ರಿ ಅಧ್ಯಕ್ಷ.
ಅಣ್ಣ ಬರ್ರಿ. ಬರ್ರಿ.
ಅಧ್ಯಕ್ಷ ಬರ್ರಿ, ನಮ್ಮವ್ರ.
ರಿಸಿಡ್ ಅಲ್ಲಿ ಬರ್ತಾರೆ ಸರ್.
ದಯವಿಟ್ಟು.